Hi guys, welcome back to my channel.
So guys, ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಅದೆಲ್ಲಿಗೆ ಅಂತ ನಿಮಗೆ ಮುಂದೆ ಬರೋ ವ್ಲಾಗಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಈಗ ಪ್ಯಾಕ್ ಮಾಡೋದು ತೋರಿಸ್ತೀನಿ, ಬನ್ನಿ. ಇದು ಮಲ್ಕೊಳಕ
ನೈಟ್ ವೇರ್.
ಇದು ಹೋಯ್ತಲ್ಲ, ಇದು ನಿಮಗೆ
ಎಕ್ಸ್ಟ್ರಾ ಒಂದು ಪೇರ್ ತೊಗೊಂಡಿದ್ದೀನಿ.
ಆ ಕಡೆ ಬ್ಲ್ಯಾಕ್ ಕಲರ್ ತಗೊಂಡಿದ್ದಿ, ಅದೇ ಥರ ಸೇಮ್ ಅದೇ ಥರ ಅಂದ್ಕೊಳ್ಳೋದು.
ಇದು ಎಲ್ಲ ಪ್ಯಾಕಿಂಗ್ ಇದೆಲ್ಲ.
ಸೊ ಗಾಯ್ಸ್, ಇವಾಗ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನೋಡಿ, ಇದು ನಮ್ಮಮ್ಮಂದು, ಇದಿಷ್ಟು ನನ್ನದು. ಆ್ಯಂಡ್ ಈ ಒಂದು ಬ್ಯಾಗ್ ಸೂಟ್ ಕೇಸಲ್ಲಿ ಇನ್ನೂ ಇದೆ ಐಟಮು, ಬಟ್ ಇನ್ನೂ ಜ್ಯುವೆಲ್ಸ್ ಮತ್ತು ಬಟ್ಟೆ ಅಷ್ಟೇ ತೆಗ್ದಿಟ್ಟಿದ್ದೀವಿ. ನೋಡೋಣ ಬನ್ನಿ, ಫಸ್ಟ್ ಪ್ಯಾಕ್ ಮಾಡೋಣ. ಸೊ ಈಗ ಮೇಕಪ್ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀವಿ ಈ ಒಂದು ಪೌಚಲ್ಲಿ, ಸೊ that ನಮಗೆ ಬೇಗ ಬೇಗ ಸಿಗುತ್ತೆ ಅಂತ.
ಸೊ ಗೈಸ್, ನಾನೆಲ್ಲ ಹೇರ್ ಆಕ್ಸೆಸರೀಸ್ ಎಲ್ಲ ಒಂದೊಂದು ಎಲ್ಲ ಒಂದೊಂದು ಸಪ್ರೇಟ್ ಸಪ್ರೇಟ್ ಬಾಕ್ಸ್ಗೆಲ್ಲ ಹಾಕಿ ಎತ್ತಿಕ್ತಾ ಇದ್ದೆ. ಸೊ that ನಮಗೆ ಎಲ್ಲಾರು ಹೋದಾಗ ಎಲ್ಲ ಏನಾರು ರೆಡಿ ಆಗಬೇಕಂದ್ರೆ ಬೇಗ ಬೇಗ ಕೈಗೆ ಸಿಗುತ್ತೆ ಅಂತ. ಸೊ ನಾನೆಲ್ಲ ಸಪ್ರೇಟ್ ಮಾಡಿ ಮೇಕಪ್ದೆಲ್ಲ ಪೌಚೆಲ್ಲ ಸಪ್ರೇಟ್ ಮಾಡ್ತಾ ಇದ್ದೆ guys.
So guys, finally packing ಎಲ್ಲ ಆಯಿತು. ಆ್ಯಂಡ್ ಈಗ ತೋರಿಸ್ತೀನಿ ರೀ ಏನೇನು ಇಡ್ತೀನಿ ಅಂತ. ಓಕೆ, ಇವಾಗ ನೋಡಿ ಇಷ್ಟು ಐಟಮ್ ಆಗಿದೆ. ನಾಳೆ ಹಾಕೊಳ್ಳೋದನ್ನ ಬಿಟ್ಟು ಇಷ್ಟು ಐಟಮ್ ಆಗಿದೆ. ನೋಡೋಣ ಇದರೊಳಗಡೆ ಎಷ್ಟು ಸಾಲತ್ತೆ ಇಲ್ಲ ಅಂತ.
ಈಗ ಗೈಸ್, ನಾನು ಒಂದೊಂದೇ ಸೂಟ್ ಕೇಸ್ ಒಳಗೆ ಇಡ್ತಾ ಇದ್ದೀನಿ. ಫಸ್ಟ್ ನಮ್ಮ ಮಮ್ಮಿ ಬಟ್ಟೆ ಎಲ್ಲ ಇಡ್ತಾ ಇದ್ದೀನಿ. ಫಸ್ಟ್ ನಮ್ಮ ಮಮ್ಮಿ ಬಟ್ಟೆ ಎಲ್ಲ ಇಟ್ಟು ಆಮೇಲೆ ನನ್ನ ಬಟ್ಟೆ ಇಟ್ಕೊಂಡೆ. ಬಟ್ಟೆ ಫಸ್ಟ್ ಅದು ಫುಲ್ ಏನಂದರೆ ಚೂಡಿದಾರು ಡ್ರೆಸ್ಗಳೆಲ್ಲ ಇಟ್ಟು ಆಮೇಲೆ ನೈಟ್ ವೇರ್ ಇಟ್ಟೆ, ಜೀನ್ಸು ಟಾಪ್ಸ್ ಎಲ್ಲ ಇಟ್ವಿ. Then pouch, makeup pouch, accessories ಎಲ್ಲ ಹಂಗಂಗೆ ಸೈಡ್ ಸೈಡಲ್ಲಿ ಎಲ್ಲ ಎತ್ತಿಕ್ತಾ ಇದ್ವಿ.
ಇನ್ನೂ ಸ್ಯಾರಿ ಬರಬೇಕು, ಟಾಪ್ ಬರಬೇಕು, ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಬಾಕಿ ಇದೆ. ಬಟ್ ಸದ್ಯಕ್ಕೆ ಇವಾಗ ಇರೋದ್ರಲ್ಲೆಲ್ಲ ಹಾಕಿದ್ದೀವಿ. ಒಟ್ಟು ಫೋರ್ ಫೋರ್ ಪೇರ್ಸ್ ತೊಗೋತಾ ಇದ್ದೀವಿ ಎಲ್ಲ ಬಟ್ಟೆ. ನಾವು ಹೋಗ್ತಿರೋದು 2 ಡೇಸ್ ಟ್ರಿಪ್ ಅಷ್ಟೇ. ಅದು ಎಲ್ಲಿಗೆ ಅಂತ ನಿಮಗೆ ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಅದೂ ಅದೇ ನಾನು ನಿಮಗೆಲ್ಲರಿಗೂ ಹೇಳಿದ್ನಲ್ಲ ಸರ್ಪ್ರೈಸ್ ಅಂತ, ಅದೇ ಇದು. ನೋಡಿ, ನಿಮಗೆ ಗೊತ್ತಾಗುತ್ತೆ ನಾಳೆ ಬರೋ ವ್ಲಾಗಲ್ಲಿ.
ಆ್ಯಂಡ್ ವೆಟ್ ವೈಪ್ಸ್ ಎಲ್ಲ ಹಾಕ್ತಿದ್ದೀನಿ.
ನೋಡಿ, ಎಲ್ಲ ಆಲ್ಮೋಸ್ಟ್ ಇಟ್ಟಾಯಿತು. ಈಗ ಮೇಕಪ್ ಪೌಚ್ ಇಟ್ಟೆ, ಮೇಕಪ್ ಪೌಚು ಆಯಿತು. ಅದೇ ನಾನು ಆವಾಗಲೇ ಪ್ಯಾಕ್ ಮಾಡಿದ್ನಲ್ಲ ಅದು ಮೇಕಪ್ ಪೌಚೆಲ್ಲ ಇಟ್ಟು ಆಯಿತು. ಆ್ಯಂಡ್
ನೋಡಿ ಇಲ್ಲಿ ವಿಡಿಯೋ ನೋಡು, ವಿಡಿಯೋ ಮಾಡಿಕೊಂಡು ಪ್ಯಾಕ್ ಮಾಡ್ತಾವಳೆ.
ನಮ್ಮಮ್ಮ ಎಲ್ಲರಿಗೂ ತೋರಿಸ್ತಾಯಿದ್ರು ವಿಡಿಯೋ ಮಾಡ್ಕೊಂಡು ಪ್ಯಾಕ್ ಮಾಡ್ತಾಳೆ ಅಂತ.
ಈ ಕಡೆ ನಮ್ಮ ಮಮ್ಮಿ ಬಟ್ಟೆ, ಈ ಕಡೆ ನನ್ನ ಬಟ್ಟೆ, ಇದು ಮೇಕಪ್ ಪೌಚ್ ಆ್ಯಂಡ್ ನನ್ನ ಕ್ಲಿಪ್ ಮತ್ತು ಬಳೆ ಬ್ಯಾಂಗಲ್ಸ್ಗಳು. ಆ್ಯಂಡ್ ಇಲ್ಲೊಂದು ಜಿಪ್ ಕೊಟ್ಟಿರ್ತಾರಲ್ಲ ಗೈಸ್ ಸೂಟ್ ಕೇಸಲ್ಲಿ. ಇಲ್ಲಿ ನಾನು ಏನಿಟ್ಟಿದ್ದೀನಿ ಅಂದರೆ ಸ್ವಲ್ಪ plastic covers, wet wipes, hair accessories and some jewels ಎಲ್ಲ ಇಟ್ಟಿದ್ದೀನಿ ಇಲ್ಲಿ, ಬೇಗ ಬೇಗ ಕೈಗೆ ಸಿಗುತ್ತೆ ಅಂತ. ಸೊ ಇಷ್ಟು ಇವತ್ತಿನ ಪ್ಯಾಕಿಂಗ್ ಆಯಿತು. ಇನ್ನು ನಾಳೆ ಏನೇನು ಪ್ಯಾಕ್ ಮಾಡ್ಕೋಬೇಕೋ ಗೊತ್ತಿಲ್ಲ. ಆ್ಯಂಡ್ ಇವತ್ತಿಗೆ ಇಷ್ಟು ಸಾಕು ಗೈಸ್. ಇನ್ನೂ ಸೀರೆ ಬರಬೇಕು, ಐರನ್ಗೆ ಹೋಗಿದೆ, ಸೀರೆ ಬರಬೇಕು ಆ್ಯಂಡ್ ನಂದೊಂದು ಟಾಪ್ ಬರಬೇಕು, ಅದು ಐರನ್ಗೆ ಹೋಗಿದೆ. ಅಷ್ಟು ಬಂದುಬಿಟ್ರೆ all set guys, all set. Okay guys, ನೋಡೋಣ, ನಿಮ್ಗೆ ಗೊತ್ತಾಗುತ್ತೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಮುಂದೆ ಬರೋ ವ್ಲಾಗಲ್ಲಿ.
ನಿಮಗೆ ನಾಳೆಯಿಂದ ಬರೋ ವ್ಲಾಗ್ಸ್ ಎಲ್ಲ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೈಸ್. ಯಾರೂ ಮಿಸ್ ಮಾಡದೆ ಎಲ್ಲ ವ್ಲಾಗ್ನು ನೋಡಿ ಗೈಸ್, ಓಕೆನಾ? ಆ್ಯಂಡ್ ನಾವೆಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಎಲ್ಲ ನಿಮಗೆ ಗೊತ್ತಾಗುತ್ತೆ. See on my next video.